ಅಪ್ಪ ಬೆಳೆಸಿದ ರೀತಿ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲ. ಇಂದು ಜೂನ್ 15 ವಿಶ್ವ ಅಪ್ಪಂದಿರ ದಿನ. ಅಪ್ಪ ಕನ್ನಡದ ಪದಕೋಶಗಳಲ್ಲಿ ದಣಿವರಿಯದ ಜೀವ. ತಾನೊಂದರು ಬೆಂದರು ತನ್ನ ಕರಳ ಕುಡಿಗಳಿಗಾಗಿ ಉಸಿರಾಡುವ ಹೋರಾಡುವ ಪ್ರತ್ಯಕ್ಷ ದೇವರು ಅಪ್ಪ. ಇಂಥ ಅಪ್ಪ ತನ್ನ ಕರಳ ಕುಡಿಗಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ಬೆಳೆಸುವ ರೀತಿ ಈ ನನ್ನ ಕವನದಲ್ಲಿ ವಿಶ್ವ ಅಪ್ಪಂದಿರ ದಿನದಂದು. ನನ್ನ ಮುದ್ದಿನ ಅಪ್ಪ ಹನುಮಂತ ನಾಯಕರಿಗೆ ಈ ಕವನದ ಮನೆಯ ಕವನದ ಅಕ್ಷರಗಳ ಹೃದಯಪೂರ್ವಕ ನಮನಗಳು.
ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ಎಚ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಈ ಕವನದ ಮನೆ ಎಂಬ ಯೂಟ್ಯೂಬ್ ಚಾನಲ್ನ ವೇದಿಕೆಯಲ್ಲಿ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಾನು ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಅಪ್ಪ ಬೆಳೆಸಿದ ರೀತಿ. ಅಪ್ಪ ಬೆಳೆಸಿದ ರೀತಿ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮ್ಮ ಅಭಿಪ್ರಾಯವನ್ನು ಮುಕ್ತವಾಗಿ ಈ ಯೂಟ್ಯೂಬ್ ಚಾನಲ್ ವೇದಿಕೆಯಲ್ಲಿ ಹಂಚಿಕೊಳ್ಳಬಹುದಾಗಿದೆ. ಸ್ನೇಹಿತರೆ, ಜೂನ್ 15 ವಿಶ್ವ ಅಪ್ಪಂದಿರ ದಿನ. ತಮ್ಮ ಮಮತೆ ಪ್ರೀತಿ ಎಲ್ಲವನ್ನು ತನ್ನ ಮಕ್ಕಳಿಗೋಸ್ಕರ ಮುಡುಪಿಟ್ಟು ಹಂಚಿಕೊಂಡ ಎಲ್ಲ ಅಪ್ಪಂದಿರಿಗೂ ಈ ವಿಶ್ವ ಅಪ್ಪಂದಿರ ದಿನದ ಹಾರ್ದಿಕ ಶುಭಾಶಯಗಳು. ಕಂಡ ಕನಸಿನ ದಾರಿ ದೂರವಿದೆ, ಕಂಡ ಕನಸಿನ ದಾರಿ ದೂರವಿದೆ. ತನ್ನ ಮನದ ಸುತ್ತ ಇಬ್ಬರು ಮಕ್ಕಳಿವೆ, ತನ್ನ ಮನದ ಸುತ್ತ ಇಬ್ಬರು ಮಕ್ಕಳಿವೆ. ಮದುವೆಯಾದಾಗಿನ ಸಂತೋಷದ ಬದುಕು, ಮದುವೆಯಾದಾಗಿನ ಸಂತೋಷದ ಬದುಕು, ಇಬ್ಬರು ಮಕ್ಕಳಾದ ಮೇಲೆ ಜವಾಬ್ದಾರಿ ಬಂತು. ಮದುವೆಯಾದಾಗಿನ ಸಂತೋಷದ ಬದುಕು, ಇಬ್ಬರು ಮಕ್ಕಳಾದ ಮೇಲೆ ಜವಾಬ್ದಾರಿ ಬಂತು. ತನ್ನ ಮುದ್ದಿನ ಮಕ್ಕಳ ಬಗ್ಗೆ ಕನಸನ್ನು ಹೆಣೆದವ, ತನ್ನ ಮುದ್ದಿನ ಮಕ್ಕಳ ಬಗ್ಗೆ ಕನಸನ್ನು ಹೆಣೆದವ. ಮಕ್ಕಳ ವಿಷಯಕ್ಕೆ ಬಂದಾಗ ಯಾವುದಕ್ಕೂ ರಾಜಿ ಆಗದವ. ತನ್ನ ಮುದ್ದಿನ ಮಕ್ಕಳ ಬಗ್ಗೆ ಕನಸನ್ನು ಹೆಣೆದವ, ಮಕ್ಕಳ ವಿಷಯಕ್ಕೆ ಬಂದಾಗ ಯಾವುದಕ್ಕೂ ರಾಜಿ ಆಗದವ. ಸ್ನೇಹಿತರ ಸಂಬಂಧಿಕರ ಯಾರ ಮಾತನ್ನೂ ತಾ ಕೇಳದೆ, ಸ್ನೇಹಿತರ ಸಂಬಂಧಿಕರ ಯಾರ ಮಾತನ್ನೂ ತಾ ಕೇಳದೆ, ತಾ ಬಯಸಿದ ದಾರಿಯಲ್ಲಿ ತನ್ನ ಕರಳ ಕುಡಿಗಳು ಹೋಗುವರೇ. ಸ್ನೇಹಿತರ ಸಂಬಂಧಿಕರ ಯಾರ ಮಾತನ್ನೂ ತಾ ಕೇಳದೆ, ತಾ ಬಯಸಿದ ದಾರಿಯಲ್ಲಿ ಕರಳ ಕುಡಿಗಳು ಹೋಗುವರೇ. ಬೆಳೆಯುತ್ತ ಮಕ್ಕಳ ಭಾವನೆಗಳೇ ತನ್ನ ಭಾವನೆಯನ್ನು ಕೂಡಿಸಿ, ಬೆಳೆಯುತ್ತ ತನ್ನ ಮಕ್ಕಳ ಭಾವನೆಗಳಿಗೆ ತನ್ನ ಭಾವನೆಯನ್ನು ಕೂಡಿಸಿ, ಮಕ್ಕಳು ಸಂತೋಷವಾಗಿರಲೆಂದು ಹೇಳಿದ್ದನ್ನೆಲ್ಲ ಕೊಡಿಸಿ. ಬೆಳೆಯುತ್ತಾ ಮಕ್ಕಳ ಭಾವನೆಗಳಿಗೆ ತನ್ನ ಭಾವನೆಯನ್ನು ಕೂಡಿಸಿ, ಮಕ್ಕಳು ಸಂತೋಷವಾಗಿರಲೆಂದು ಹೇಳಿದ್ದನ್ನೆಲ್ಲ ಕೊಡಿಸಿ.
ತಾ ಹೊಟ್ಟೆ ಕಟ್ಟಿ ಬಟ್ಟೆ ಕಟ್ಟಿ ಒಂದೊಂದು ರೂಪಾಯಿಗಳ ಉಳಿಸಿ, ತಾ ಹೊಟ್ಟೆ ಕಟ್ಟಿ ಬಟ್ಟೆ ಕಟ್ಟಿ ಒಂದೊಂದು ರೂಪಾಯಿಗಳ ಉಳಿಸಿ, ದುಂದು ವೆಚ್ಚ ಮಾಡದೆ ಮಕ್ಕಳ ಹಿಡಿತದಲ್ಲಿ ಬೆಳೆಸಿ, ದುಂದು ವೆಚ್ಚ ಮಾಡದೆ ಮಕ್ಕಳ ಹಿಡಿತದಲ್ಲಿ ಬೆಳೆಸಿ. ತಾ ಪಟ್ಟ ಕಷ್ಟ ಮಕ್ಕಳಿಗೆ ಬರದಿರಲೆಂದು, ತಾ ಪಟ್ಟ ಕಷ್ಟ ಮಕ್ಕಳಿಗೆ ಬರದಿರಲೆಂದು, ಚೆನ್ನಾಗಿ ಓದಿಸಿ ಅವರ ವಿದ್ಯಾವಂತರಾಗಿರಲೆಂದು. ತಾ ಪಟ್ಟ ಕಷ್ಟ ಮಕ್ಕಳಿಗೆ ಬರದಿರಲೆಂದು, ಚೆನ್ನಾಗಿ ಓದಿಸಿ ಅವರು ವಿದ್ಯಾವಂತರಾಗಲೆಂದು. ತಾ ಗಂಜಿ ಕುಡಿದರೂ, ತಾ ಗಂಜಿ ಕುಡಿದರೂ ಮಲಗಿದರೂ ಸರಿಯೇ, ತಾ ಗಂಜಿ ಕುಡಿದು ಮಲಗಿದರೂ ಸರಿಯೇ, ಮಕ್ಕಳಿಗೆ ಬಾದಾಮಿಯ ಹಾಲನ್ನೇ ತಾ ಕುಡಿಸಿ. ತಾ ಗಂಜಿ ಕುಡಿದು ಮಲಗಿದರೂ ಸರಿಯೇ, ತನ್ನ ಮಕ್ಕಳಿಗೆ ಬಾದಾಮಿ ಹಾಲನ್ನೇ ತಾ ಕುಡಿಸಿ. ಮಕ್ಕಳ ಕನಸುಗಳಿಗೆ ಅಡಿಪಾಯ ಇಡುವವನು ಈ ಅಪ್ಪ, ಮಕ್ಕಳ ಕನಸುಗಳಿಗೆ ಅಡಿಪಾಯ ಇಡುವವನು ಈ ಅಪ್ಪ. ಸಾಲ ಸೋಲ ಮಾಡಿಯಾದರೂ ಮಕ್ಕಳ ದಾರಿಗೆ ಹಚ್ಚುವನಪ್ಪ. ಮಕ್ಕಳ ಕನಸುಗಳಿಗೆ ಅಡಿಪಾಯ ಇಡುವವನು ಈ ಅಪ್ಪ. ಸಾಲ ಸೋಲ ಮಾಡಿಯಾದರೂ ಮಕ್ಕಳ ದಾರಿಗೆ ಹಚ್ಚುವನಪ್ಪ. ಸಂಜೆಯ ಒಳಗೆ ಮಕ್ಕಳು ಮನೆಯ ಗೂಡು ಸೇರದಿದ್ದರೆ, ಸಂಜೆಯ ಒಳಗೆ ಮಕ್ಕಳು ಮನೆಯ ಗೂಡು ಸೇರದಿದ್ದರೆ, ಒದ್ದಾಡಿ ಊರೆಲ್ಲ ಹುಡುಕಾಡುವನು ಈ ಅಪ್ಪ ಆ ಕ್ಷಣ ಗಾಬರಿಯಾದರೆ. ಸಂಜೆಯ ಒಳಗೆ ಮಕ್ಕಳು ಮನೆಯ ಒಳಗೆ ಗೂಡು ಸೇರದಿದ್ದರೆ, ಒದ್ದಾಡಿ ಊರೆಲ್ಲ ಹುಡುಕಾಡುವನು ಈ ಅಪ್ಪ ಆ ಕ್ಷಣ ಗಾಬರಿಯಾದರೆ. ಕಾಲೇಜು ಹೋಗಬೇಕಾದರೆ ಮಕ್ಕಳಿಗೆ ಪಾಕೆಟ್ ಮನಿ, ಕಾಲೇಜು ಹೋಗಬೇಕಾದರೆ ಮಕ್ಕಳಿಗೆ ಪಾಕೆಟ್ ಮನಿ, ಹಿಂದೆ ಮುಂದೆ ವಿಚಾರಿಸುವುದು ಏಕೆಂದರೆ ಯಾವುದೇ ಚಟಕ್ಕೆ ಬೀಳದಿರುಣಿ. ಕಾಲೇಜು ಹೋಗಬೇಕಾದರೆ ಮಕ್ಕಳಿಗೆ ಪಾಕೆಟ್ ಮನಿ, ಹಿಂದೆ ಮುಂದೆ ವಿಚಾರಿಸುವುದು ಏಕೆಂದರೆ ಯಾವುದೇ ಚಟಕ್ಕೆ ಬೀಳದಿರುಣಿ. ಮಕ್ಕಳ ಬೆಳವಣಿಗೆ ಕಂಡು ಹಿರಿ ಹಿರಿ ಹಿಗ್ಗುವವ, ತನ್ನ ಮಕ್ಕಳ ಬೆಳವಣಿಗೆ ಕಂಡು ಹಿರಿ ಹಿರಿ ಹಿಗ್ಗುವವ. ಮಕ್ಕಳು ಬೆಳೆದು ತನಗೆ ನೋವಾಗುವಂತೆ ಮಾತಾಡಿದರೆ, ಮಕ್ಕಳು ಬೆಳೆದು ತನಗೆ ನೋವಾಗುವಂತೆ ಮಾತಾಡಿದರೆ, ಬರುತ್ತಿರುವ ಕಣ್ಣೀರ ನುಂಗಿ ಕಾಣದಂತೆ ಸುಮ್ಮನಾಗುವವ. ತನ್ನ ಮಕ್ಕಳು ಬೆಳೆದು ನೋವಾಗುವಂತೆ ಮಾತಾಡಿದರೆ, ಬರುತ್ತಿರುವ ಕಣ್ಣೀರು ನುಂಗಿ ಕಾಣದಂತೆ ಸುಮ್ಮನಾಗುವವ. ಅಪ್ಪನ ಜೀವನ ಸಾರ್ಥಕವಾಗುವುದು ಮಗಳ ಧಾರೆ ಎರೆವಲ್ಲಿ, ಅಪ್ಪನ ಜೀವನ ಸಾರ್ಥಕವಾಗುವುದು ಮಗಳ ಧಾರೆ ಎರೆವಲ್ಲಿ. ಆನಂದ ಬಾಷ್ಪವುದು ಕೊಟ್ಟ ಮನೆಗೆ ಈ ಅಪ್ಪನ ಹೆಸರು ಉಳಿಸುನಿ. ಅಪ್ಪನ ಜೀವನ ಸಾರ್ಥಕವಾಗುವುದು ಮಗಳ ಧಾರೆ ಎರೆವಲ್ಲಿ, ಆನಂದ ಬಾಷ್ಪವುದು ಕೊಟ್ಟ ಮನೆಗೆ ಈ ಅಪ್ಪನ ಹೆಸರು ಉಳಿಸುನಿ. ಮಗನ ಮದುವೆ ಮಾಡಿ ಬಂದ ಸೊಸೆಯನ್ನು ಮಗಳಂತೆ ಕಾಣುವವ, ಮಗನ ಮದುವೆ ಮಾಡಿ ಬಂದ ಸೊಸೆಯನ್ನು ಮಗಳಂತೆ ಕಾಣುವವ. ಕುಟುಂಬಕ್ಕಾಗಿ ಹಗಲಿರುಳು ದುಡಿದು ತಾ ಕೊನೆಗೆ ಮಲಗುವವ. ಮಗನ ಮದುವೆ ಮಾಡಿ ಬಂದ ಸೊಸೆಯನ್ನು ಮಗಳಂತೆ ಕಾಣುವವ, ಕುಟುಂಬಕ್ಕಾಗಿ ಹಗಲಿರುಳು ದುಡಿದು ತಾ ಕೊನೆಗೆ ಮಲಗುವವ. ಅಪ್ಪನ ಹೃದಯವುದು ನೀವ್ಯಾರಾದರೂ ಬಲ್ಲಿರಾ ಕಲ್ಲು ಬಂಡೆ, ಅಪ್ಪನ ಹೃದಯವುದು ನೀವ್ಯಾರಾದರೂ ಬಲ್ಲಿರಾ ಕಲ್ಲು ಬಂಡೆ. ಆ ಬಂಡೆಯೂ ಕರಗುತ್ತದೆ ಒಮ್ಮೊಮ್ಮೆ ಮನಸ್ಸಿನ ಕತ್ತಲ ಹಿಂದೆ. ಅಪ್ಪನ ಹೃದಯವುದು ನೀವ್ಯಾರಾದರೂ ಬಲ್ಲಿರಾ ಕಲ್ಲು ಬಂಡೆ, ಆ ಬಂಡೆಯೂ ಕರಗುತ್ತದೆ ಒಮ್ಮೊಮ್ಮೆ ಮನಸ್ಸಿನ ಕತ್ತಲ ಹಿಂದೆ.
ಮಕ್ಕಳು ಸದಾ ನೆನಪಿಡಲೆಂದು ಅಪ್ಪ ಬೆಳೆಸಿದ ರೀತಿ. ಮಕ್ಕಳು ಸದಾ ನೆನಪಿಡಬೇಕು ಅಪ್ಪ ಬೆಳೆಸಿದ ರೀತಿ. ಅಪ್ಪನೇ ನಮ್ಮ ಕಣ್ಮುಂದಿನ ಮೊದಲ ನಿಜವಾದ ದೇವರು, ಇದೇ ಜೀವನದ ನೀತಿ. ಮಕ್ಕಳು ಸದಾ ನೆನಪಿಡಬೇಕು ಅಪ್ಪ ಬೆಳೆಸಿದ ರೀತಿ. ಅಪ್ಪನೇ ಅಪ್ಪನೇ ನಮ್ಮ ಕಣ್ಮುಂದಿನ ಮೊದಲ ನಿಜವಾದ ದೇವರು, ಇದೇ ಈ ಜೀವನದ ನೀತಿ. ಅಪ್ಪ ಬೆಳೆಸಿದ ರೀತಿ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕವನದ ಮನೆ, ಕನ್ನಡ ಕವನಗಳ ಕಂಪು. ನಮಸ್ಕಾರ, ವಂದನೆಗಳು.